Hi, welcome back to my channel. ನಿಮ್ಮ ಸ್ಕಿನ್ ತುಂಬ ಆಯಿಲಿ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಈ ಹತ್ತು ಟಿಪ್ನ ನೀವು ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ನನ್ನು ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಹಾಗಾದರೆ ಆ ಟಿಪ್ಗಳೇನು ಹೇಳ್ತೀನಿ. ಅದಕ್ಕೂ ಮೊದಲು ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂತ ಅನ್ಕೊಂಡು ಅಂದ್ಕೊಂಡ್ರೆ ಸೊ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಕೂಡ ಶೇರ್ ಮಾಡಿ. ಲೇಟ್ ಮಾಡೋದು ಬೇಡ, ಕ್ವಿಕ್ ಆಗಿ ನಾನು ಪಾಯಿಂಟ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅಷ್ಟೇ ಸಾಕು. ನಂಬರ್ ಒನ್, ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ರೊಟೀನ್ ಸ್ಟಾರ್ಟ್ ಆಗೋದೇ ಫೇಸ್ ವಾಶಿಂದ. ಸೊ ನಿಮ್ಮದು ಆಯಿಲಿ ಸ್ಕಿನ್ ಅಂತ ಇತ್ತು ಅಂತ ಅಂದರೆ ಆಬ್ವಿಯಸ್ಲಿ ವರ್ಕೌಟ್ ಅಥವಾ ಎಕ್ಸಸೈಸ್ ಅಥವಾ ಜಿಮ್ ಅಂತ ಹಿಂಗೆಲ್ಲ ನೀವು ಹೋಗ್ತೀರಾ ಅಂತ ಅಂದಾಗ at least every day two to three times ಆದರೂ ಫೇಸ್ ವಾಶ್ ಮಾಡಬೇಕಾಗತ್ತೆ. ನಾರ್ಮಲ್ ಸ್ಕಿನ್ ಅಂತ ಇದ್ದವ್ರಿಗೆ ನಾವು daily two times face wash ಮಾಡಿದ್ರೆ ಸಾಕು ಅಂತ ಹೇಳ್ತೀವಿ. ಬಟ್ ಆಯಿಲಿ ಸ್ಕಿನ್ ಇದ್ದವ್ರಿಗೆ ತ್ರೀ ಟೈಮ್ಸ್ ಆದ್ರೂ ಫೇಸ್ ವಾಶ್ ಮಾಡಬೇಕಂತ ಏನಕ್ಕೆ ಹೇಳೋದು ಅಂತಂದರೆ, ಈಗ ಆಲ್ರೆಡಿ ನಿಮ್ಮ ಸ್ಕಿನ್ ಬಂದು ತುಂಬ ಆಯಿಲಿ ಇರುತ್ತೆ. ಸೊ ನೀವು ವರ್ಕೌಟ್ ಮಾಡ್ತೀರಾ ಅಥವಾ ಜಿಮ್ ಹೋಗ್ತೀರಾ ಅಥವಾ walk, running, whatever. So ಅದೇನಾಗುತ್ತೆ ಅಂತಂದರೆ ಇನ್ನಷ್ಟು ಸ್ವೆಟ್ ಆಗೋದಿರ್ಬೋದು, ಅದು ನಿಮ್ಮ ಫೇಸ್ ಮೇಲೆ ಬ್ಯಾಕ್ಟೀರಿಯಾಸು ಹೆಚ್ಚಾಗಿ ಬಿಲ್ಟ್ ಆಗುತ್ತೆ ಆ್ಯಂಡ್ ಸ್ಕಿನ್ ಡರ್ಟ್ ಅನಿಸುತ್ತೆ ಆ್ಯಂಡ್ ಇಂಪ್ಯೂರಿಟೀಸ್ ಆಗುತ್ತೆ. ಸೊ ಆ್ಯಕ್ನಿ ಪ್ರಾಬ್ಲಮ್, ಸಾಕಷ್ಟು ಪ್ರಾಬ್ಲಮ್ಗಳು ಬರ್ತಾ ಹೋಗುತ್ತೆ. ಸೊ ಮಸ್ಟ್ ಆ್ಯಂಡ್ should ಅಂದರೆ ನಾವು ಫೇಸ್ ವಾಶ್ ಮಾಡೋದು ಅಟ್ಲೀಸ್ಟ್ ಎರಡರಿಂದ ಮೂರು ಸತಿನಾದರೂ. ಆ್ಯಂಡ್ ಎರಡು ಸತಿ ನೀವು ಫೇಸ್ ವಾಶನ್ನ ಉಪಯೋಗಿಸ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ರು ಮಿಡಲಲ್ಲಿ ಏನು ಫೇಸ್ ವಾಶ್ ಮಾಡ್ತೀರಾ ಅವಾಗ ನಾರ್ಮಲ್ ಕೋಲ್ಡ್ ವಾಟರಲ್ಲೇ ಚೆನ್ನಾಗಿ ಫೇಸ್ ವಾಶ್ ಮಾಡಬೇಕು, ವಿತೌಟ್ ಫೇಸ್ ವಾಶ್. Because ತುಂಬ ಜಾಸ್ತಿನೂ ಕೂಡ ನಾವು ಯಾವುದೇ ಫೇಸ್ ವಾಶನ್ನು ಫೇಸ್ಗೆ ಅಪ್ಲೈ ಮಾಡೋದು ಒಳ್ಳೇದಲ್ಲ. ಇದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್. ಸೊ ಹಾಗಾಗಿ ನಂಬರ್ ಒನ್ ಬಂದು ಸರಿಯಾದ ರೀತಿಯಲ್ಲಿ ಫೇಸ್ ವಾಶ್ ಮಾಡೋದು. ಆ್ಯಂಡ್ ನಂಬರ್ ಟೂ, ನಿಮ್ದು ಈಗ ಆಲ್ರೆಡಿ ಆಯಿಲಿ ಸ್ಕಿನ್ ಇರೋದ್ರಿಂದ ಸ್ಕಿನ್ ಕೇರ್ ಪ್ರಾಡಕ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಬಂದರೆ ಫಸ್ಟು ನೀವು ನೀವು ತಗೋಬೇಕು ಅಂದ್ಕೊಂಡಿರೋ ಪ್ರಾಡಕ್ಟ್ ಲೇಬಲ್ನ ಗಮನಿಸಬೇಕಾಗತ್ತೆ. ಆಯಿಲಿ ಫ್ರೀ ಪ್ರಾಡಕ್ಟಾ, ಆಯಿಲಿಡ್ ಆಯಿಲಿ ಆಯಿಲ್ ಬೇಸ್ಡ್ ಪ್ರಾಡಕ್ಟಾ ಅಂತ ಅನ್ನೋದನ್ನ ನೀವು ಫಸ್ಟು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದಂತೂ ತುಂಬ ಇಂಪಾರ್ಟೆಂಟ್. ನೀವೇನಾದ್ರೂ ನಿಮ್ಮದು ಆಯಿಲಿ ಸ್ಕಿನ್ ಇದ್ದು ಆಯಿಲ್ ಬೇಸ್ಡ್ ಪ್ರಾಡಕ್ಟ್ ಏನಾದ್ರೂ ನೀವು ಬೈ ಮಾಡ್ಕೊಂಡ್ರಿ ತೊಗೊಂಡ್ರಿ ಅಂದರೆ ಅದು ನಿಮ್ಮ ಸ್ಕಿನ್ ಇರಿಟೇಟ್ ಆಗ್ಬೋದು ಅಥವಾ ಸ್ಕಿನ್ ಇಶ್ಯೂಸ್ ಆಗೋದಕ್ಕೆ ಹೆಚ್ಚಿಗೆ ಚಾನ್ಸಸ್ ಇರುತ್ತೆ. ಸೊ that ಹಾಗಾಗಿ ನೀವು ತಗೊಳ್ಳೋಂಥ ಪ್ರಾಡಕ್ಟು ಆಯಿಲ್ ಬೇಸ್ಡ ಅಥವಾ ಆಯಿಲ್ ಫ್ರೀನಾ ಹೇಗಿದೆ ಅಂತ ಅನ್ನೋದನ್ನ ಲೇಬಲ್ ಚೆಕ್ ಮಾಡಿಕೊಂಡು ನೀವು ತಗೋಬೇಕಾಗುತ್ತೆ. ಆ್ಯಂಡ್ ನಂಬರ್ ತ್ರೀ ಬಂದು ಈ ಒಂದು ಜೆಂಟಲ್ ಫಾರ್ಮಿಂಗ್ ಇರುವಂಥ ಫೇಸ್ ವಾಶನ್ನು ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಲೈಕ್ ವಾಟರ್ ಅಲ್ಲ ಅಥವಾ ಆಯಿಲಿ ಅಲ್ಲ, ಅಥವಾ ಇದು ಬಂದು ಒಂದು ಫಾರ್ಮಿಂಗ್ ಇದರಲ್ಲಿ ಈಗ ನೊರೆ ಅಂತ ಏನು ಹೇಳ್ತೀವಿ ಆ ಒಂದು ರೀತಿನಲ್ಲಿ ಇರುವಂತಹ ಫೇಸ್ ವಾಶನ್ನು ಆಯಿಲಿ ಸ್ಕಿನ್ ಅವರು ಉಪಯೋಗಿಸೋದು ತುಂಬ ಒಳ್ಳೆಯದು. ತುಂಬ ಸ್ಟ್ರಾಂಗ್ ಆಗಿರುವಂಥ ಫೇಸ್ ವಾಶ್ನ ಯೂಸ್ ಮಾಡಿದ್ರೆ ಆಯಿಲ್ ಎಲ್ಲ ಏನು ಹೊಲ್ಟೋಗುತ್ತೆ, ಸ್ಕಿನ್ ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡು ತುಂಬ ಸ್ಟ್ರಾಂಗ್ ಫೇಸ್ ವಾಶ್ಗಳನ್ನು ಉಪಯೋಗಿಸೋದಕ್ಕೆ ನೋಡ್ತಾರೆ. ನಿಜವಾಗ್ಲೂ ಅದರಂಥ ತಪ್ಪು ಮತ್ತೊಂದಿಲ್ಲ. ಯಾವಾಗಲೂ ಅಷ್ಟೇ ನೀವು ಆಯಿಲಿ ಸ್ಕಿನ್ ಇದ್ದಂಥವ್ರು ಫಾರ್ಮ್ ಇರುವಂಥ ಏನು ಫೇಸ್ ವಾಶ್ನ ಉಪಯೋಗಿಸ್ಬೇಕಾಗತ್ತೆ. ಅಥವಾ ತುಂಬ ಸ್ಟ್ರಾಂಗ್ ಆಗಿರುವಂಥ ಫೇಸ್ ವಾಶ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ನಿಮ್ಮ ಸ್ಕಿನ್ ಹಾಳಾಗ್ತಾ ಬರುತ್ತೆ. ಅಂದರೆ ಲಾರ್ಜ್ ಪೋರ್ಸ್ ಆಗ್ತಾ ಬರೋದಿರ್ಬೋದು, ಅಥವಾ ನಿಮಗೆ ಆ ಕ್ಷಣಕ್ಕೆ ನಿಮ್ಮ ಸ್ಕಿನ್ನಲ್ಲಿ ಆಯಿಲ್ ಇಲ್ಲ, ಆಯಿಲ್ ಫ್ರೀ ಅನ್ನಿಸ್ತಾ ಇದೆ ನನ್ನ ಸ್ಕಿನ್ ಅಂತ ಅನಿಸಿದ್ರು ಕ್ರಮೇಣ ನಿಮ್ಮ ಸ್ಕಿನ್ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಿಲ್ದಲ್ಲೇ ತುಂಬ ಹಾಳಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆದಷ್ಟು ಮೈಲ್ಡಾಗಿ ಇರುವಂಥ ಫೇಸ್ ವಾಶನ್ನು ಯೂಸ್ ಮಾಡೋದು ತುಂಬ ತುಂಬ ಒಳ್ಳೆಯದು. ನಂಬರ್ ಫೋರ್, ಈ ಒಂದು ಆಯಿಲ್ ಬೇಸ್ಡ್ ಅಥವಾ ಆಲ್ಕೋಹಾಲ್ ಬೇಸ್ಡ್ ಇರುವಂತಹ ಕ್ಲೆನ್ಸರ್ಗಳನ್ನು ಉಪಯೋಗಿಸ್ಬೇಡಿ. ಸೊ ಇದೇನಾಗುತ್ತೆ ಅಂತಂದರೆ ತುಂಬ ಸ್ಟ್ರಾಂಗ್ ಆಗಿ ಇರುವಂತಹದ್ದು. ಇದು ಬಂದು ಪ್ರೊಡಕ್ಷನ್ ಆಯಿಲ್ ಪ್ರೊಡಕ್ಷನ್ನ ಹೆಚ್ಚು ಮಾಡುತ್ತೆ. ಆಯಿಲ್ ಬೇಸ್ಡ್ ಇರುವಂಥದ್ದು ಅಥವಾ ಆಲ್ಕೋಹಾಲ್ ಆಲ್ಕೋಹಾಲ್ ಬೇಸ್ಡ್ ಇರುವಂಥ ಕ್ಲೆನ್ಸರ್ ಏನು ಮಾಡುತ್ತೆ ಅಂತಂದರೆ ನಮ್ಮ ಸ್ಕಿನ್ ತುಂಬ ಡೀಪ್ ಆಗಿ ಹೋಗಿ ಆ ಪೋರ್ಸ್ ಏನಿರುತ್ತೆ ಅದು ತುಂಬ ಬೇಗ ಲಾರ್ಜ್ ಆಗೋದಕ್ಕೆ ಆ್ಯಂಡ್ ಸ್ಕಿನ್ ತುಂಬ ಏನು ಲೂಸ್ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಕ್ಲೆನ್ಸರ್ಸ್ನ ನೀವು ಈ ಒಂದು ಆಯಿಲ್ ಬೇಸ್ಡ್ ಅಥವಾ ಆಲ್ಕೋಹಾಲ್ ಬೇಸ್ಡ್ ಇರುವಂತಹ ಕ್ಲೆನ್ಸರ್ನ ಉಪಯೋಗಿಸ್ಬೇಡಿ. ಅದು ನೀವು ಯಾವುದೇ ಒಂದು ಪ್ರಾಡಕ್ಟನ್ನು ತಗೋಬೇಕು ಮಾರ್ಕೆಟಲ್ಲಿ ಅಂತ ಅಂದಾಗ ಫಸ್ಟು ನೀವು ಅದರಲ್ಲಿ ಇರುವಂಥ ಇಂಗ್ರೀಡಿಯೆಂಟನ್ನು ನೀವು ಕಂಪಲ್ಸರಿ ನೋಡ್ಕೊಳ್ಬೇಕಾಗುತ್ತೆ. ಅದಂತೂ ತುಂಬಾ ಇಂಪಾರ್ಟೆಂಟ್. ಹಾಗೆ ನಂಬರ್ ಫೈವ್, ಮಾಯ್ಶ್ಚರೈಸರ್. ಡೈಲಿ ಪ್ರತಿಯೊಬ್ಬರೂ ಕೂಡ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುವಂತಹ ಮಾಯ್ಶ್ಚರೈಸರ್ನ ಉಪಯೋಗಿಸ್ಲೇಬೇಕು. ಇನ್ಫ್ಯಾಕ್ಟ್ ಈಗ ಆಯಿಲಿ ಸ್ಕಿನ್ ಇದ್ದಂಥವ್ರಿಗೆ ಏನಾಗುತ್ತೆ ಅಂತ ಅಂದರೆ ಎವ್ರಿ ಪ್ರಾಡಕ್ಟು ಕೂಡ ಅದು ಬಂದು ವಾಟರ್ ಕನ್ಸಿಸ್ಟೆನ್ಸಿನಲ್ಲಿ ಇರುವಂತಹ ಅಥವಾ ಜೆಲ್ ಬೇಸಲ್ಲಿ ಇರುವಂತಹ ಮಾಯ್ಶ್ಚರೈಸರ್ ಇರ್ಬೋದು ಅಥವಾ ಏನು ಸನ್ಸ್ಕ್ರೀನ್ ಇರ್ಬೋದು, ಯಾವುದೇ ಆಗಲಿ ಈ ಒಂದು ಜೆಲ್ ಅಥವಾ ವಾಟರ್ ಬೇಸಲ್ಲಿ ಇರುವಂತಹ ಪ್ರಾಡಕ್ಟನ್ನು ಉಪಯೋಗಿಸ್ಬೇಕಾಗತ್ತೆ. ಈ ಒಂದು ಮಾಯ್ಶ್ಚರೈಸರ್ನ ಪ್ರತಿದಿನ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಆಯಿಲಿ ಸ್ಕಿನ್ ಅವರ ಮುಖ ನೋಡೋದಕ್ಕೆ ಮಿಣಮಿಣ ಅಂತ ಮಿಂಚುತ್ತಾ ಇರುತ್ತೆ, ಬಟ್ ಅದು ಅದೊಂದು ತುಂಬ ಚೆನ್ನಾಗಿ ಅನ್ನೋ ಥರ ಅನಿಸುತ್ತೆ ಹೊರತು ಬಟ್ ಮೇಂಟೈನ್ ಮಾಡೋದಿದೆಯಲ್ವಾ ಅದಂತೂ ತುಂಬಾ ಕಷ್ಟ. Because ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು ಹೋದರೆ ನಿಜವಾಗ್ಲೂ ಅವರ ಸ್ಕಿನ್ ಅಷ್ಟು ಪಳಪಳ ಅಂತ ಹೊಳೆಯೋದು ನಾರ್ಮಲ್ ಅಥವಾ ಡ್ರೈ ಇವ್ರ ಸ್ಕಿನ್ನಲ್ಲಿ ಅಷ್ಟು ಇರೋದಿಲ್ಲ. ಬಟ್ ಅದನ್ನು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಅಂದರೆ ಆಯಿಲಿ ಸ್ಕಿನ್ ನಿಮ್ದು ಇದ್ರೂ ಕೂಡ ಪಿಂಪಲ್ಸ್ ಇಲ್ದಲೆ, ಮಾರ್ಕ್ಸ್ ಇಲ್ದಲೆ, ಸ್ಪಾಟ್ಸ್ ಇಲ್ದಲೇ ಇರೋದು ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಈ ಪಾಯಿಂಟ್ಸ್ ಎಲ್ಲವೂ ತುಂಬ ಹೆಲ್ಪ್ ಆಗುತ್ತೆ. ಸೊ ನಂಬರ್ ಸಿಕ್ಸ್, ಇದು ಬಂದು ಸನ್ಸ್ಕ್ರೀನ್. ಎಸ್, ಅಫ್ಕೋರ್ಸ್ ಯಾರೇ ಇರ್ಬೋದು, oily skin, normal skin, ಕಾಂಬಿ ಸ್ಕಿನ್ ಕಾಂಬಿನೇಷನ್ ಸ್ಕಿನ್, ಯಾವುದೇ ಟೈಪ್ಸ್ ಸ್ಕಿನ್ ಇದ್ರೂ ಅಷ್ಟೇ ಈ ಒಂದು ಸನ್ಸ್ಕ್ರೀನ್ ಅಂತ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದು ಸೂರ್ಯನಿಂದ ಆಗುವಂಥ ಡ್ಯಾಮೇಜನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನೀವು ಮನೆಯಿಂದ ಹೊರಗಡೆ ಹೋಗ್ಬೇಕಂತ ಅಂದ ಟೈಮಲ್ಲಿ ಸೊ ಈ ಒಂದು ಸನ್ಸ್ಕ್ರೀನ್ ಅಪ್ಲೈ ಮಾಡೋದ್ರಿಂದ ಔಟ್ಸೈಡ್ ಇರುವಂಥ ಇಂಪ್ಯೂರಿಟೀಸ್ ಇರ್ಬೋದು, ಡಸ್ಟ್ ಇರ್ಬೋದು, ಇದೆಲ್ಲವೂ ಕೂಡ ತುಂಬ ಬೇಗನೆ ನಿಮ್ಮ ಸ್ಕಿನ್ ಮೇಲೆ ದಾಳಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಸೊ ಸೂರ್ಯನ ಕಿರಣ ಕಿರಣಗಳನ್ನು ಅಷ್ಟೇ ತುಂಬ ಬೇಗ ನಿಮ್ಮ ಸ್ಕಿನ್ ಡ್ಯಾಮೇಜ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ಬೋದು. ಆ್ಯಂಡ್ ನಂಬರ್ ಸೆವೆನ್, ಈಗಂತೂ ಏನು ಮೇಕಪ್ ಅಂತ ಅನ್ನೋದು ಎವ್ರಿ ಡೇ ಅಲ್ವಾ, ವರ್ಕ್ ಮಾಡೋಕ್ಕೆ ಹೋಗೋರು ಇರ್ಬೋದು ಅಥವಾ ಔಟ್ಸೈಡ್ ವರ್ಕ್ ಅಂತ ಅಥವಾ functions whatever, so makeup ಅಂತ ಅನ್ನೋದು ಕಂಪಲ್ಸರಿ ಅಂತ ಅನ್ನೋ ರೀತಿನಲ್ಲಿ. ಸೊ ಹಾಗಾಗಿ ಆಯಿಲಿ ಸ್ಕಿನ್ ಇದ್ದಂಥವರು ಈ ಒಂದು ಈ ಮೇಕಪ್ ಮಾಡ್ಕೊಳ್ಳೋ ಅಂಥವ್ರು ಆಯಿಲ್ ಫ್ರೀ ಇರುವಂತಹ ವಾಟರ್ ಪ್ರೂಫ್ ಇರುವಂತಹ ಮೇಕಪ್ಪನ್ನು ಮಾಡ್ಕೊಳ್ಳೋದು ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನು ಬೈ ಮಾಡೋದು ತುಂಬ ತುಂಬ ಒಳ್ಳೆಯದು. Because ನಿಮಗೆ ಆಲ್ರೆಡಿ ನಿಮ್ಮದು ಆಯಿಲಿ ಸ್ಕಿನ್ ಇರೋದ್ರಿಂದ ಆಯಿಲಿ ಪ್ರಾಡಕ್ಟನ್ನು ಉಪಯೋಗಿಸಿ ಮೇಕಪ್ ಮಾಡಿದ್ರೆ ಸೊ ಅದು ತುಂಬಾ ಏನು ತುಂಬಾ ಒಂಥರ ಅಷ್ಟು ಚೆನ್ನಾಗಿ ಅಂತ ಅನ್ಸೋದಿಲ್ಲ, ತುಂಬ ಚೆನ್ನಾಗಿ ಕಾಣಲ್ಲ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಿಮ್ಮ ಫೇಸ್ ಹಾಳಾಗೋದಕ್ಕೆ ಇದು ಕೂಡ ಕಾರಣ ಇರುತ್ತೆ. ಅಂತಂದರೆ ಎಕ್ಸ್ಟ್ರಾ ಆಯಿಲ್ ಮತ್ತೆ ಆಯಿಲ್ನ ತೊಗೊಂಡು ಹಾಕಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಫೇಸ್ ಮುಖದ ಮೇಲೆ ಬ್ಯಾಕ್ಟೀರಿಯಾಗಳು ತುಂಬ ಬೇಗನೆ ಫೇಸ್ ಸ್ಪ್ರೆಡ್ ಮಾಡಿ ಅದೇ ನೆಕ್ಸ್ಟ್ ಪಿಂಪಲ್ಸ್ ಆಗ್ಬೋದು ಅಥವಾ ಪಿಂಪಲ್ ಆಗಿದೆ ಇದು ಮಾರ್ಕ್ಸ್ ಆಗ್ಬೋದು. ಸೊ ಈ ಒಂದು ಕ್ರಮೇಣ ಯೂಸ್ ಮಾಡ್ತಾ ಮಾಡ್ತಾ ಆ ಥರ ಪ್ರಾಡಕ್ಟ್ನ ಏಜ್ ಆಗೋಗಿದೆ, ಸ್ಕಿನ್ ತುಂಬ ರಿಂಕಲ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗೋದಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಆಯಿಲಿ ಆಯಿಲ್ ಫ್ರೀ ಇರುವಂತಹ ವಾಟರ್ ಪ್ರೂಫ್ ಇರುವಂತಹ ಪ್ರಾಡಕ್ಟನ್ನು ಮೇಕಪ್ ಪ್ರಾಡಕ್ಟನ್ನು ಬೈ ಮಾಡಿ. ನಂಬರ್ ಏಯ್ಟ್, ಸೊ ಇದಂತೂ ತುಂಬ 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 ಇಂಪಾರ್ಟೆಂಟ್. ಈಗ ಔಟ್ಸೈಡ್ ಶೂಟ್ ಇದ್ದವ್ರು ಇರ್ಬೋದು ಅಥವಾ ವಿಡಿಯೋಸ್ ಮಾಡೋರು ಇರ್ಬೋದು ಅಥವಾ ಡೈಲಿ ವರ್ಕ್ ಅಂತ ಹೋಗೋರು ಇರ್ಬೋದು, ತುಂಬ ಟಯರ್ಡ್ ಆಗಿದೆ ಅಂತ ಅಂದ್ಬಿಟ್ಟು ಮೇಕಪ್ಪು ಕೂಡ ರಿಮೂವ್ ಮಾಡ್ದಲೇ ಮಲ್ಕೊಂಡ್ಬಿಡ್ತಾರೆ. ಇದು ತುಂಬ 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 ವರ್ಸ್ಟ್ ಅಂತ ಹೇಳ್ಬೋದು. ಟೋಟಲಿ ಇದು ಹೇಗಿರುತ್ತೆ ಅಂತಂದರೆ ಒಂದು ದಿನ ನೀವು ಮೇಕಪ್ ಹಾಕಿ ಫೇಸ್ ವಾಶ್ ಮಾಡ್ದಲೇ ಹಾಗೆ ಬಿಟ್ರಿ ಅಂತಂದರೆ ಅದು ನಿಮಗೆ ಸುಧಾರಿಸ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ವಿತಿನ್ ನೆಕ್ಸ್ಟ್ ಡೇಯಿಂದಲೇ ನಿಮ್ಮ ಫೇಸ್ ತುಂಬ ಅಲರ್ಜಿ ಅನ್ನಿಸ್ತಾ ಇದೆ, ನಿಮ್ಮ ಫೇಸ್ ಒಂಥರ ಏನೋ ಏನೋ ಸಮಥಿಂಗ್ ಮಿಸ್ ಅಂತ ಅಥವಾ ಸಮಥಿಂಗ್ ರಾಂಗ್ ಅಂತ ಅನ್ನಿಸ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗೋ ಗೊತ್ತಾಗ್ಬಿಡುತ್ತೆ. ಸೊ ತುಂಬ ಬೇಗನೆ ಸ್ಕಿನ್ ಡ್ಯಾಮೇಜ್ ಆಗೋದಕ್ಕೆ ಬರುತ್ತೆ. ಒನ್ ವೀಕ್ ನೀವು ಈ ಥರ ಮಾಡಿದ್ರಿ ಅಂದರೆ, ರಾತ್ರಿ ಮಲಗಬೇಕಾದ್ರೆ ಫೇಸ್ ವಾಶ್ ಮಾಡ್ದಲೇ ಮೇಕಪ್ ರಿಮೂವ್ ಮಾಡ್ದಲೇ ಮಲ್ಕೊಂಡ್ರಿ ಅಂತ ಅಂದರೆ ಸೊ ನಿಮ್ಮ ಸ್ಕಿನ್ ಎಷ್ಟು ಹಾಳಾಗುತ್ತೆ ಅಂತ ಅನ್ನೋದನ್ನು ನೀವು ನೋಡಬಹುದು. ಹಾಗಾಗಿ ನೀವು ಎಷ್ಟೇ ಬ್ಯುಸಿ ಇರಲಿ, ನೀವು ಎಷ್ಟೊತ್ತಲ್ಲೇ ಮನೆಗೆ ಹೋಗಿ, ಬಟ್ ಮೇಕಪ್ನ ಮೇಕಪ್ ರಿಮೂವರಿಂದಲೇ ಮೇಕಪ್ ರಿಮೂವ್ ಮಾಡ್ಕೊಳ್ಳೋದನ್ನಂತೂ ಮರಿಬೇಡಿ. ಸೊ ಮೇಕಪ್ ರಿಮೂವ್ ಮಾಡೋದಕ್ಕೂ ಅಷ್ಟೇ ನೀವು ಈ ಒಂದು ವಾಟರ್ ಬೇಸ್ಡಲ್ಲಿ ಇರುವಂಥ ಏನು ಮೇಕಪ್ ರಿಮೂವರ್ಗಳನ್ನು ಉಪಯೋಗಿಸ್ಬೇಕಾಗತ್ತೆ. ನಂಬರ್ ನೈನ್, ಇದು ಬ್ಲೋಟಿಂಗ್ ಪೇಪರ್. ಅಂದರೆ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಆಫೀಸ್ಗೆ ಹೋಗ್ಬೇಕಾದ್ರೆ ಅಥವಾ ಎಲ್ಲೇ ಅಂತ ಅಂದ್ರೂ ನಿಮ್ಮ ಪೌಚಲ್ಲಿ ನಿಮ್ಮ ಬ್ಯಾಗಲ್ಲಿ ಈ ಒಂದು ಫೇಸ್ ಟಿಶ್ಯೂ ಏನಿರುತ್ತೆ ಅದನ್ನು ಕ್ಯಾರಿ ಮಾಡೋದನ್ನು ಮರಿಬೇಡಿ. ಏನಂತ ಅಂದರೆ ನಿಮ್ಮ ಫೇಸಲ್ಲಿ ಉತ್ಪತ್ತಿ ಆಗ್ತಾ ಇರುವಂತಹ ಆಯಿಲ್ ಏನಿರುತ್ತೆ ಅದನ್ನು ಅವಾಗವಾಗ ರಿಮೂವ್ ಮಾಡ್ತಾ ಇರಬೇಕು. ಫಾರ್ ಎಕ್ಸಾಂಪಲ್ ನಿಮ್ಗೆ ಇವಾಗ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆದಮೇಲೆ ಫೇಸ್ ಎಲ್ಲ ತುಂಬ ಆಯಿಲಿ ಅನ್ನಿಸ್ತಾ ಇದೆ, ಮೂಗ್ ಮೇಲೆ ಅಥವಾ ಹಣೆ ಮೇಲೆ ಅಥವಾ ಕೆನ್ನೆ ಮೇಲೆ ಏನಾದರೂ ನಿಮಗೆ ಯಾವ ಪೋರ್ಷನಲ್ಲಿ ಹೆಚ್ಚಿಗೆ ಆಯಿಲ್ ಪ್ರೊಡಕ್ಷನ್ ಆಗ್ತಾ ಇದೆ ಅನಿಸುತ್ತೆ. ಸೊ ಆವಾಗ ಒಂದು ಟಿಶ್ಯೂನ ತಗೊಂಡು, ಇದು ಫಾರ್ ಎಕ್ಸಾಂಪಲ್ ಟಿಶ್ಯೂ ಅಂತ ಅನ್ಕೊಳ್ಳೋಣ, ಜಸ್ಟ್ ಈ ಥರ ಪ್ರೆಸ್ ಮಾಡಬೇಕು ಮತ್ತು ಫೋಲ್ಡ್ ಮಾಡಬೇಕು. ನೆಕ್ಸ್ಟ್ ಈ ಕಡೆ ಏನಾದ್ರೂ ಆಯಿಲ್ ಜಾಸ್ತಿ ಪ್ರೊಡಕ್ಷನ್ ಆಗ ಪ್ರೊಡ್ಯೂಸ್ ಆಗ್ತಾ ಇದೆ ಅಂತಂದಾಗ ಸೊ ಮತ್ತೆ ಪ್ರೆಸ್ ಮಾಡಬೇಕು. ಅದನ್ನು ನೆಕ್ಸ್ಟು ಟಿಶ್ಯೂನ ಏನು ಫೋಲ್ಡ್ ಮಾಡಿಬಿಟ್ಟು ಹಣೆಯಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಆಯಿಲ್ ಹೆಚ್ಚಿಗೆ ಉತ್ಪತ್ತಿ ಆಗ್ತಾ ಇದೆ ಅನ್ಸುತ್ತೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಒಂದೇ ಸತಿ ಟಿಶ್ಯೂ ತೊಗೊಂಡು ಫೇಸ್ ಹಿಂಗೆ ಹಿಂಗೆ ಅಂತ ಅಂದು ಹಿಂಗೆ ಹಿಂಗೆ ಅಂತ ಮಾಡಿಬಿಟ್ರೆ ನಿಮಗೆ ಕೆಲವು ಒಂದೊಂದು ಸ್ಪೆಸಿಫಿಕ್ ಆಗಿ ಬರೀ ಮೂಗ್ ಮೇಲೆ ಅಷ್ಟೇ ಆಯಿಲ್ ಇದೆ ಅಂತ ಅಂದರೆ ಅದನ್ನು ನೀವು ಇಡೀ ಫೇಸ್ಗೆಲ್ಲ ನೀವು ಹಾಕಿದ ರೀತಿನಲ್ಲಿ ಅಂದರೆ ಇಲ್ಲಿ ಮಾತ್ರ ಇರುವಂಥ ಬ್ಯಾಕ್ಟೀರಿಯಾಗಳು ಇಡೀ ಫೇಸ್ಗೆನೆ ಸ್ಪ್ರೆಡ್ ಆಗುತ್ತೆ, ಆವಾಗ ಸ್ಕಿನ್ ಹಾಳಾಗುತ್ತೆ. ಹಾಗಾಗಿ ಈ ಒಂದು ಟಿಶ್ಯೂಸ್ ಯಾವಾಗಲೂ ನಿಮ್ಮ ಜೊತೆ ಕ್ಯಾರಿ ಮಾಡೋದು ಕಂಪಲ್ಸರಿ. ಹತ್ತನೇದು ಪಾಯಿಂಟ್ ಏನಂತ ಅಂದರೆ, ತುಂಬ ಜನಕ್ಕೆ ಫೇಸ್ನ ಈ ಥರ ಎಲ್ಲ ಮುಖ ಮುಟ್ಕೊಳ್ಳೋದು, ಇಲ್ಲಿ ಮುಟ್ಕೊಳ್ಳೋದು, ಹಿಂಗೆ ಅನ್ಕೊಳ್ಳೋದು, ಹಿಂಗೆ ಅನ್ಕೊಳ್ಳೋದು, ಹಿಂಗೆ ಅದೇ ಕೈ ಹಿಂಗೆ ಹಿಂಗೆ ಅನ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಮಾಡೋದಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ನಮ್ಮ ನಮ್ಮ ಸ್ಕಿನ್ ಮುಟ್ಟಬೇಕು ನಾವು ಅಂತ ಅಂದರೆ ಫಸ್ಟು ನಮ್ಮ ಕೈಗಳು ನೀಟಾಗಿ ಶುಚಿಯಾಗಿ ಕೈ ತೊಳ್ಕೊಂಡಿರ್ಬೇಕು. ಯಾಕೆಂತಂದ್ರೆ ನಮ್ಮ ಕೈಯಲ್ಲೂ ಇರುವಂತಹ ಬ್ಯಾಕ್ಟೀರಿಯಾಸು ನಾವು ಡೈರೆಕ್ಟಾಗಿ ಫೇಸ್ನ ಟಚ್ ಮಾಡಿದಾಗ ಸೊ ಫೇಸಲ್ಲೂ ಕೂಡ ಹೊರಟೋಗುತ್ತೆ. ಹಾಗಾಗಿ ನಾವು ಯಾವಾಗ ಫೇಸ್ನ ಟಚ್ ಮಾಡಬೇಕು ಅಂತ ಅಂದರೆ ಫೇಸ್ ವಾಶ್ ಮಾಡಬೇಕಾದ್ರೆ ಅಥವಾ ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಮಾತ್ರ ಅವಾಗ್ಲೂ ಕೈ ನೀಟಾಗಿ ತೊಳ್ಕೊಂಡು ಫೇಸ್ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ನಿಮಗೆ ಈ ಒಂದು ಹತ್ತು ಪಾಯಿಂಟ್ಸ್ ನಿಜವಾಗ್ಲೂ ಡೈಲಿ ರೊಟೀನಲ್ಲಿ ಏನೇನೂ ಅಲ್ಲ. ಸೊ ಇದಿಷ್ಟೊಂದು ನಾವು ಫಾಲೋ ಮಾಡ್ಬೇಕಾ ಅನ್ಸುತ್ತೆ, ಬಟ್ ಫಾಲೋ ಮಾಡ್ತಾ ಮಾಡ್ತಾ ಇದು ಏನೇನೂ ಅಲ್ಲ. ಸೊ skin care ಅಂತ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನಾವೆಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ಈ ಒಂದು ನೀಟ್ ಅಥವಾ ಪ್ರೆಸೆಂಟ್ ನಮ್ಮನ್ನ ನಾವು ಕನ್ನಡಿನಲ್ಲಿ ನೋಡ್ಕೊಂಡ ನೋಡ್ಕೊಂಡಾಗ ಸೊ ನಮಗೊಂದು ಕಾನ್ಫಿಡೆನ್ಸ್ ಬರಬೇಕು ಅಂತ ಅಂತ ಅಂದರೆ ಸೊ ಇರುವಂತಹ ಕಲರ್ ಅಥವಾ ಇರುವಂತಹ ಸ್ಕಿನ್ ತುಂಬ ಚೆನ್ನಾಗಿದೆ ಅಂತ ಅಂದರೆ ಆ ಒಂದು ಖುಷಿನೇ ಬೇರೆ ಅಲ್ವಾ. ಸೊ ಹಾಗಾಗಿ ಇದು ಬರೀ ಹತ್ತೇ ಹತ್ತು ಪಾಯಿಂಟ್, ಇದನ್ನ ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ರಿ ಅಂತ ಅಂದರೆ ಆರಾಮಾಗಿ ಆಯಿಲಿ ಸ್ಕಿನ್ ಅವರು ಈಸಿಯಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you for watching. Love you all, lots of love. Bye bye.